ತರಕಾರಿ ಮಾರುಕಟ್ಟೆ ಮಳಿಗೆ ಉದ್ಘಾಟನೆಗೆ ಕೂಡಿ ಬರದ ಮುಹೂರ್ತ. ಬೆಳೆದು ನಿಂತಿದೆ ಗಿಡಗಂಟಿ.
ಮಳಿಗೆಗಳು ಸಂಪೂರ್ಣ ಆಕ್ರಮಣ ಚಟುವಟಿಕೆಗಳು ತಾನವೆ.
ವ್ಯಾಪಾರಿಗಳ ಬಹುದಿನದ ಕನಸು ಸಾಕಾರಗೊಳಿಸ್ತಾರ ಶಾಸಕ ಆರ್ವಿಎನ್. ಸಾಲು ಸಾಲಾಗಿ ಇರೋ ಸುಸಜ್ಜಿತ ಕಟ್ಟಡಗಳು, ಮಳಿಗೆಗಳು. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಎಪ್ಪತ್ತು ಮಳಿಗೆಗಳು. ಕಾಂಪ್ಲೆಕ್ಸ್ ಆವರಣ ಸೇರಿ ಕಟ್ಟಡದ ಮೇಲೆ ಬೆಳೆದು ನಿಂತಿರೋ ಗಿಡಬಳ್ಳಿ, ಆವರಣ ಮುಂಭಾಗ ಕಸದ ರಾಶಿ, ಇದೆಲ್ಲವೂ ಕಂಡು ಬಂದಿದ್ದು ಯಾದಗಿರಿ ಜಿಲ್ಲೆಯ ಸುರಪುರದಲ್ಲಿ. ಇಲ್ಲಿನ Nagarasabhe ವ್ಯಾಪ್ತಿಯ ಅನುದಾನದಲ್ಲಿ ಎರಡ್ ಸಾವಿರದ ಒಂದರಲ್ಲಿ ನಿರ್ಮಿಸಲಾದ ಮಳಿಗೆಗಳಿಗೆ ಇದುವರೆಗೂ ಉದ್ಘಾಟನೆ ಭಾಗ್ಯ ಬಂದಿಲ್ಲ. ಇನ್ನು ಹಳೆ ಮಾರುಕಟ್ಟೆ ಸ್ಥಳದಲ್ಲಿ ಕೆಲ ಮಳಿಗೆ ನಿರ್ಮಿಸಲಾಗಿದೆ. ಆದರೆ ಅಲ್ಲಿ ಸ್ಥಳ ಸಾಲದೆ ವ್ಯಾಪಾರಿಗಳು ರಸ್ತೆ ಬದಿ ತರಕಾರಿ ಮಾರ್ತಾರೆ. ಇದರಿಂದ ಜನಸಂಚಾರಕ್ಕೆ ಬಹಳ ತೊಂದರೆಯಾಗಿದೆ ಅನ್ನೋ ಕೂಗು ಕೇಳಿಬರ್ತಿದೆ. Nagarasabhe ಈ ಬಗ್ಗೆ ಗಮನ ವಹಿಸಿದ್ರೆ ಸಮಸ್ಯೆ ಸುಲಭವಾಗಿ ಪರಿಹಾರವಾಗುತ್ತೆ ಅಂತಿದ್ದಾರೆ ಜನರು.
RAJAVENKATAPPANAYAK ಶಾಸಕರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ಮಳಿಗೆಗಳು ಸುಮಾರು ಲಕ್ಷ ಕೋಟಿ ಇರ್ಬೋದು, ಅಂದಾಜು ವೆಚ್ಚ ನಮ್ಗೆ ಗೊತ್ತಿಲ್ಲ, ನಗರಸಭಾಧಿಕಾರಿಗಳ ಮಾಹಿತಿ ಗೊತ್ತಿರ್ತದೆ. ಅಂದು ಪುರಸಭೆ ಆಗಿತ್ತು, ಈಗ Nagarasabhe ಆಗಿದೆ. ಅದಕ್ಕೋಸ್ಕರ ಇನ್ನಾದರೂ ನಗರಸಭೆಯ ಏನಪ್ಪಾ ಅಂದ್ರೆ ಕಮಿಷನರ್ ಅವರು ಕೂಡಲೇ ಎಚ್ಚೆತ್ತುಕೊಂಡು ಕೂಡಲೇ ತಮ್ಮ ಸಿಬ್ಬಂದಿಗಳು ಸ್ವಚ್ಛಗೊಳಿಸಿ ಗೇಟ್ಗಳನ್ನು ಹಾಕಿ ಇಲ್ಲೇನಪ್ಪ ಅಕ್ರ ಅಕ್ರಮ ಚಟುವಟಿಕೆಗಳ ಕಡಿವಾಣಕ್ಕೆ ಆ ಅಕ್ರಮ ಚಟುವಟಿಕೆಗಳಿಗೆ ಕಡಿವಾಣ ಹಾಕ್ಬೇಕಂತ ನಾವು ಈ ಸಂದರ್ಭದಲ್ಲಿ ವಿನಂತಿಸ್ಕೊಳ್ತೇವೆ.
ಅಂದಹಾಗೆ ಆಗ ಎರಡ್ ಸಾವಿರದ ಒಂದರಲ್ಲಿ ಶಾಸಕರಾಗಿದ್ದ RAJAVENKATAPPANAYAK ತರಕಾರಿ ವ್ಯಾಪಾರಿಗಳಿಗೆ ಅನುಕೂಲವಾಗ್ಲಿ ಅಂತ ಈ ಮಳಿಗೆ ಕಾಮಗಾರಿಗೆ ಚಾಲನೆ ನೀಡಿದ್ರು ಅಂತಾರೆ ಜನ. ಆದ್ರೆ ನಂತರದ ದಿನಗಳಲ್ಲಿ ಎಲ್ಲ ಅಷ್ಟಕ್ಕೆ ನಿಂತಿದೆ. ಸುಸಜ್ಜಿತ ಮಳಿಗೆಗಳಿದ್ರೂ ವ್ಯಾಪಾರಿಗಳಿಗೆ ಆಗ್ತಿಲ್ಲ.
ಅಲ್ಲೇನು ವಾಣಿಜ್ಯ ಮಳಿಗೆ ಏನಪ್ಪಾ ತರಕಾರಿ ಮಾರುಕಟ್ಟೆ ಒಳಗೆ ಹಳೆ ಬಜಾರ್ನಲ್ಲೇ ಮರುಸ್ಥಾಪನೆ ಮಾಡಿ ಅಲ್ಲಿ ನಿರ್ಮಾಣಗೊಂಡು, ಆದ್ರೂ ಕೂಡ ಕೆಲವೊಂದು ವ್ಯಾಪಾರಿಗಳಿಗೆ ಅಲ್ಲಿ ಜಾಗ ಇರೋದ ಕಾರಣ ರೋಡಿಯಲ್ಲಿ ರೋಡಿಯಲ್ಲಿ ತರಕಾರಿ ಇಟ್ಟು ಮಾರ್ತ ಮಾರಾಟ ಮಾಡ್ತಕ್ಕಂಥ ಈ ಬಗ್ಗೆ Nagarasabhe ಅಧಿಕಾರಿಗಳು ಸಾಕಷ್ಟು ಬಾರಿ ಹಲವಾರು ಸಂಘಟನೆಗಳು ಲಿಖಿತವಾಗಿ ಹಾಗೂ ಮೌಖಿಕವಾಗಿ ನೀಡಿದ್ರು ಕೂಡ ಅವತ್ತೇನು ಅರ್ಜಿ ಕೊಟ್ಟಾಗ ಒಂದಿನ ತೆರವುಗೊಳಿಸ್ತಾರೆ, ಮತ್ತೆ ಯಥಾ ರೀತಿ ಅಲ್ಲೇ ಇದರಿಂದ ಟ್ರಾಫಿಕ್ ವ್ಯವಸ್ಥೆ ಜಾಮ್ ಆಗಿ ಅನೇಕ ಒಂದು ಆಕ್ಸಿಡೆಂಟ್ಗಳಾಗುವ ಸಂಭವ ಇದೆ. ಆದ್ರೆ Nagarasabhe ಅಧಿಕಾರಿಗಳು ಕೂಡಲೇ ಎಚ್ಚೆತ್ಕೊಳ್ಬೇಕಂತ ಈ ಸಂದರ್ಭದಲ್ಲಿ ಎಚ್ಚರಿಸುತ್ತೇವೆ.
ತಂದೆಯ ಕನಸನ್ನ ಸದ್ಯ ಶಾಸಕರಾಗಿರೋ ರಾಜಾ ವೇಣುಗೋಪಾಲ ನಾಯಕ ನನಸು ಮಾಡ್ತಾರಾ ಅನ್ನೋ ಮಾತಾಡ್ತಿದ್ದಾರೆ SURAPUR ಜನ. ಕ್ಷೇತ್ರದ ಜನತೆಯ ಹಿತಕ್ಕಾಗಿಯಾದ್ರೂ ಮಳಿಗೆ ಲೋಕಾರ್ಪಣೆ ಮಾಡುವ ಅವಶ್ಯಕತೆ ಇದೆ. ಈ ಬಗ್ಗೆ ಶಾಸಕ ಆರ್ವಿಎನ್ ಯಾವ ಹೆಜ್ಜೆ ಇಡ್ತಾರೋ ಕಾದು ನೋಡಬೇಕಿದೆ. News twenty four Bharat, Yadgir.
News twenty four Bharat, ನೈಜ ಸುದ್ದಿ ಅನಾವರಣ, ಹಳ್ಳಿ ಟು ಡೆಲ್ಲಿ.